ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ, ವಿಷಯ ಕನ್ನಡ, ಸವಿ ಕನ್ನಡ ಮೂರನೇ ತರಗತಿ. ತುತ್ತೂರಿ ಪದ್ಯ ಭಾಗದ ಪ್ರಶ್ನೋತ್ತರಗಳು. ತುತ್ತೂರಿ. ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಕಸ್ತೂರಿಯು ಯಾವ ತುತ್ತೂರಿಯನ್ನು ಕೊಂಡನು? ಉತ್ತರ, ಕಸ್ತೂರಿಯು ಬಣ್ಣದ ತಗಡಿನ ತುತ್ತೂರಿಯನ್ನು ಕೊಂಡನು. ಪ್ರಶ್ನೆ ಎರಡು, ತುತ್ತೂರಿಯನ್ನು ಕಸ್ತೂರಿಯು ಹೇಗೆ ಊದಿದನು? ಉತ್ತರ, ತುತ್ತೂರಿಯನ್ನು ಕಸ್ತೂರಿಯು ಸರಿಗಮ ಪದನಿಸ ಸನಿ ಪದ ಮಗರಿಸ ಊದಿದನು. ಪ್ರಶ್ನೆ ಮೂರು, ಈ ಕಸ್ತೂರಿಯು ಯಾವ ರೀತಿ ನಡೆದನು? ಉತ್ತರ, ಕಸ್ತೂರಿಯು ಜಂಬದ ಕೋಳಿಯ ರೀತಿಯಲ್ಲಿ ನಡೆದನು. ಪ್ರಶ್ನೆ ನಾಲ್ಕು, ತುತ್ತೂರಿಯು ಎಲ್ಲಿಗೆ ಜಾರಿತು? ಉತ್ತರ, ತುತ್ತೂರಿಯು ನೀರಿಗೆ ಜಾರಿತು. ಪ್ರಶ್ನೆ ಐದು, ಈ ಪದ್ಯವನ್ನು ಬರೆದವರು ಯಾರು? ಉತ್ತರ, ಈ ಪದ್ಯವನ್ನು ಬರೆದವರು ಜಿ ಪಿ ರಾಜರತ್ನಂ. ಮುಖ್ಯ ಪ್ರಶ್ನೆ ಎರಡು, ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಆರು, ಹಣ, ಕಾಸು, ರೊಕ್ಕ, ದಿಕ್ಕು. ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ದಿಕ್ಕು. ಏಳು, ಬೆಟ್ಟ, ಕೆರೆ, ಕೊಳ, ನದಿ. ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಬೆಟ್ಟ. ಆರು, ಅಪ್ಪ, ಅಮ್ಮ, ಶಿಕ್ಷಕ, ತಮ್ಮ. ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಶಿಕ್ಷಕ. ಒಂಬತ್ತು, ಕೋಳಿ, ನವಿಲು, ಪಾರಿವಾಳ, ಸಿಂಹ. ಈ ಗುಂ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಸಿಂಹ. ಹತ್ತು, ರೊಟ್ಟಿ, ಮಿಠಾಯಿ, ಶೇಂಗಾ ಚುಕ್ಕಿ, ಮೈಸೂರು ಪಾಕ್. ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ರೊಟ್ಟಿ. ಮುಖ್ಯ ಪ್ರಶ್ನೆ ಮೂರು, ಈ ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಹನ್ನೊಂದು, ಜಂಬ, ಅರ್ಥ ಅಹಂಕಾರ. ಹನ್ನೆರಡು, ಹಾಳಾಗು, ಅರ್ಥ ಕೆಟ್ಟು ಹೋಗು. ಹದಿಮೂರು, ಸದ್ದು, ಅರ್ಥ ಸಪ್ಪಳ. ಹದಿನಾಲ್ಕು, ತುತ್ತೂರಿ, ಊದುವ ವಾದ್ಯ. ಮುಖ್ಯ ಪ್ರಶ್ನೆ ನಾಲ್ಕು, ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಹದಿನೈದು, ಪಾಲು ಪ್ಲಸ್ ಆಯ್ತು ಪಾಲಾಯ್ತು. ಹದಿನಾರು, ಬೋಳು ಪ್ಲಸ್ ಆಯ್ತು ಬೋಳಾಯ್ತು. ಹದಿನೇಳು, ಆಳು ಪ್ಲಸ್ ಆಯ್ತು ಆಳಾಯ್ತು. ಹದಿನೆಂಟು, ಗೋಳು ಪ್ಲಸ್ ಆಯ್ತು ಗೋಳಾಯ್ತು. ಮುಖ್ಯ ಪ್ರಶ್ನೆ ಐದು, ಈ ಪದ್ಯದಲ್ಲಿ ಬರುವ ನಾಲ್ಕು ಪ್ರಾಸ ಪದಗಳನ್ನು ಬರೆಯಿರಿ. ಹತ್ತೊಂಬತ್ತು, ತುತ್ತೂರಿ, ಕಸ್ತೂರಿ. ಇಪ್ಪತ್ತು, ಇದೆ ಎಂದ, ಇಲ್ಲೆಂದ. ಇಪ್ಪತ್ತೊಂದು, ಬೀದಿಯಲ್ಲಿ, ರೀತಿಯಲ್ಲಿ. ಇಪ್ಪತ್ತೆರಡು, ಬೋಳಾಯ್ತು, ಗೋಳಾಯ್ತು. ಮುಖ್ಯ ಪ್ರಶ್ನೆ ಆರು, ಈ ಕೆಳಗಿನ ಚಟುವಟಿಕೆಗಳನ್ನು ಮಾಡಿರಿ. ಇಪ್ಪತ್ತ್ಮೂರು, ಹಸಿ ತೆಂಗಿನ ಗರಿಯನ್ನು ಉಪಯೋಗಿಸಿ ಒಂದು ತುತ್ತೂರಿಯನ್ನು ತಯಾರಿಸಿ, ಅಂದರೆ ಪೀಪಿಯನ್ನು ತಯಾರಿಸಿ. ಮುಖ್ಯ ಪ್ರಶ್ನೆ ಏಳು, ಈ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿ. ಇಪ್ಪತ್ನಾಲ್ಕು, ಪದ್ಯಭಾಗ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿಪದ ಮಗರಿಸ ಊದಿದನು.